ಇತ್ತೀಚಿನ GST ದರ ಕಡಿತದಿಂದಾಗಿ ಭಾರತೀಯರಿಗೆ ಯಾವೆಲ್ಲ ಪ್ರಯೋಜನಗಳು ಆಗಿವೆ ಎಂಬುದರ ಕುರಿತು ರಿಪೋರ್ಟ್ ಕಾರ್ಡ್ ಅನ್ನು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರಸ್ತುತಪಡಿಸಿದ್ದಾರೆ. GST ಸುಧಾರಣೆಗಳ ನಂತರ ಪ್ರಮುಖ ಗ್ರಾಹಕ ದೀಪಾವಳಿ ಹಬ್ಬದ ಬೇಡಿಕೆ ಹೆಚ್ಚಾಗಿದೆ. ಜನರು ಸಂತೋಷದಿಂದ ದೀಪಾವಳಿ ಹಬ್ಬವನ್ನು ಆಚರಿಸಿದ್ದಾರೆ ಅಂತ ಬಣ್ಣಿಸಿದ್ದಾರೆ. ಇತ್ತೀಚಿನ GST ದರ ಕಡಿತದಿಂದಾಗಿ ಭಾರತೀಯರಿಗೆ ಯಾವೆಲ್ಲ ಪ್ರಯೋಜನಗಳು ಆಗಿವೆ ಎಂಬುದರ ಕುರಿತು ವರದಿ ಕಾರ್ಡ್ ಅನ್ನು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಪ್ರಸ್ತುತಪಡಿಸಿದ್ದಾರೆ. GST ಕಡಿತದ ಪ್ರಯೋಜನಗಳನ್ನು ಸಾಮಾನ್ಯ ಜನರಿಗೆ ವರ್ಗಾಯಿಸಲಾಗಿದೆ ಅಂತ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ದೀಪಾವಳಿಗೆ ಮುಂಚಿತವಾಗಿ ಕೇಂದ್ರ ಸಚಿವರಾದ ಪಿಯೂಷ್ ಗೋಯಲ್ ಮತ್ತು ಅಶ್ವಿನಿ ವೈಷ್ಣವ್ ಅವರೊಂದಿಗೆ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ನಿರ್ಮಲಾ ಸೀತಾರಾಮನ್, GST ದರ ಕಡಿತವು ವಾಹನಗಳು ಮತ್ತು ಎಲೆಕ್ಟ್ರಾನಿಕ್ಸ್ಗಳ ಬಂಪರ್ ಮಾರಾಟಕ್ಕೆ ಕಾರಣವಾಗಿದೆ ಅಂತ ಒತ್ತಿ ಹೇಳಿದರು. ಸರ್ಕಾರವು ದಿನನಿತ್ಯ ಬಳಸುವ 54 ವಸ್ತುಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಅವುಗಳಲ್ಲಿ ಪ್ರತಿಯೊಂದರಲ್ಲೂ GST ಸುಧಾರಣೆಗಳ ನಂತರ ಜನರು ಖರೀದಿಸುವ ಪ್ರಮಾಣ ಹೆಚ್ಚಾಗಿದೆ. ನಮ್ಮ ಉದ್ದೇಶ ಈಡೇರಿದೆ. ಪ್ರಧಾನಮಂತ್ರಿ ಮೋದಿಯವರ ದೀಪಾವಳಿ ಉಡುಗೊರೆಯನ್ನ ಜನರಿಗೆ ತಲುಪಿಸಲಾಗಿದೆ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದರು.
Had given a lot of opportunities or reasons for people to seek court justice through the court was the classification related issues. Now, all the three rate reductions and across the board, and also on bringing down the slabs and looking at simplification of the process for the new registrant who will come in for GST registration, or for those who are filing their returns every month. They may file the returns quarterly, but monthly payments also happen. So that process was also simplified. And above all, the classification related issues, which led to a lot of questions and confusion in the minds of people, and which also took a lot of court's time, have all been ironed out.
ಕಳೆದ ತಿಂಗಳು ಕೇಂದ್ರ ಸರ್ಕಾರವು GST ದರವನ್ನ ಪರಿಷ್ಕರಿಸಿತ್ತು. ಆಹಾರ ಮತ್ತು ದಿನನಿತ್ಯದ ಅಗತ್ಯ ವಸ್ತುಗಳು ಹಾಗೂ ಟಿವಿಗಳು ಮತ್ತು ರೆಫ್ರಿಜರೇಟರ್ಗಳಂತಹ ವಸ್ತುಗಳ ಮೇಲಿನ GST ದರಗಳಲ್ಲಿ ತೀವ್ರ ಕಡಿತವನ್ನ ಘೋಷಿಸಿತ್ತು. ನವರಾತ್ರಿಯ ಆರಂಭವಾದ ಸೆಪ್ಟೆಂಬರ್ 22ರಂದು GST ಸುಧಾರಣೆಗಳು ಜಾರಿಗೆ ಬಂದಿದ್ವು. ಸೆಪ್ಟೆಂಬರ್ 22ರಂದು GST ಸುಧಾರಣೆಗಳು ಪ್ರಾರಂಭವಾದ ಮೊದಲ ದಿನವೇ ಎಸಿ ಮಾರಾಟ ದುಪ್ಪಟ್ಟಾಗಿದೆ. ಟಿವಿ ಮಾರಾಟ 30ರಿಂದ 35% ಹೆಚ್ಚಳವನ್ನು ಕಂಡಿದೆ ಅಂತ ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಕಾರು, ಬೈಕ್ಗಳನ್ನು ಖರೀದಿಸುವ ಜನರ ಸಂಖ್ಯೆಯೂ ಹೆಚ್ಚಾಗಿದೆ ಅಂತ ಅವರು ಹೇಳಿದ್ದಾರೆ.
ಎಲೆಕ್ಟ್ರಾನಿಕ್ಸ್ ವಸ್ತುಗಳು ದಾಖಲೆಯ ಮಾರಾಟವನ್ನ ಕಂಡಿವೆ. ಕಳೆದ ನವರಾತ್ರಿಗಿಂತ ಸುಮಾರು 20ರಿಂದ 25% ಹೆಚ್ಚು ಮಾರಾಟವಾಗಿದೆ. 85 ಇಂಚಿನ ಟಿವಿಗಳ ಸ್ಟಾಕ್ ಖಾಲಿಯಾಗಿದೆ. GST ಸುಧಾರಣೆಗಳು ಆಹಾರ ಹಣದುಬ್ಬರದಲ್ಲಿ ಇಳಿಕೆಗೆ ಕಾರಣವಾಗಿವೆ ಅಂತ ಲೆಕ್ಕ ಕೊಟ್ಟರು.
3.72 lakh units have been dispatched in September. And overall, therefore, just in those 9 days, there's been a flurry of buying and selling. So every sector has come out. Similarly, tractors, after the cuts to 1.46 lakh units have been dispatched in September 2025. Month on month, it's about 64,332 units. Sales more than doubled in September for tractors. So you can item by item take about how the rate reduction has actually resulted in consumers increasing their purchase. Dealers in consumer durables have reported a doubling of sales in ACs on the very first day, which is 22nd September. So manufacturers indicated that pre-bookings had begun before the actual rollout itself, and enquiries surged. A major TV manufacturer reported 30 to 35% increase in TV sales on day one of GST 2.0, particularly with 43-inch and 55-inch models showing the highest jump.
GST ಕಡಿತದ ಬಳಿಕ ಭಾರತದಿಂದ ಅಮೆರಿಕಾಗೆ ಸ್ಮಾರ್ಟ್ಫೋನ್ಗಳ ರಫ್ತು ತನ್ನ ನೆರೆಹೊರೆಯವರನ್ನ ಮೀರಿಸಿದೆ. ಭಾರತದಲ್ಲಿ ನಡೆಯುತ್ತಿರುವ ಕಂಪನಿಯ ಉತ್ಪಾದನೆಯ ಸುಮಾರು 20% ಎರಡನೇ ಸೆಮಿ ಕಂಡಕ್ಟರ್ ಸ್ಥಾವರವು ಕಳೆದ ವಾರ ಉತ್ಪಾದನೆಯನ್ನ ಪ್ರಾರಂಭಿಸಿದೆ. Desk bureau, Zee Kannada News.